ಬುಧನಿಂದ ಈ ಐದು ರಾಶಿಯವರಿಗೆ ಭಾಗ್ಯೊದಯ, ಕನಸೆಲ್ಲ ನನಸು. ಬುಧ ಗ್ರಹವು ಈಗಾಗಲೇ ಮೀನರಾಶಿಯಲ್ಲೇ ಉದಯವಾಗಿದೆ. ಬುಧನ ಉದಯದಿಂದ ಯಾವ ರಾಶಿಗೆ ಸೇರಿದ ಜನರು ತಮ್ಮ ಜೀವನದಲ್ಲಿ ಅತ್ಯಂತ ಹೆಚ್ಚಿನ ಲಾಭವನ್ನು ಪಡೆಯುವ ಯೋಗ ದೊರಕಲಿದೆ ಎಂದು ನೋಡೋಣ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಬುಧ ಗ್ರಹವನ್ನು ಬುದ್ಧಿ, ಮಾತು ಇತ್ಯಾದಿಗಳನ್ನು ಕರುಣಿಸುವ ಗ್ರಹ ಎಂದು ಕರೆಯಲಾಗುತ್ತದೆ. ಬುಧನು ಯಾವಾಗ ತನ್ನ ಚಲನೆಯನ್ನು ಬದಲಾಯಿಸುವುದೋ ಇದರ ಪ್ರಭಾವವನ್ನು ಎಲ್ಲ ಹನ್ನೆರಡು ರಾಶಿಗೆ ಸೇರಿದ ಜನರ ಮೇಲೆ ನೋಡಬಹುದು. ಇದರಿಂದ ಕೆಲವು ರಾಶಿಗೆ ಶುಭವಾದರೆ ಇನ್ನು ಕೆಲವು ರಾಶಿಗೆ ಸ್ವಲ್ಪ ಸವಾಲುಗಳು ಎದುರಾಗಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಎಂಟರ ಬೆಳಗ್ಗೆ ಐದು ನಾಲ್ಕಕ್ಕೆ ಗ್ರಹಗಳ ರಾಜಕುಮಾರನಾದ ಬುಧನು ಇಪ್ಪತ್ತೊಂದು ದಿನಗಳ ನಂತರ ಗುರುವಿನ ರಾಶಿಯಾದ ಮೀನರಾಶಿಯಲ್ಲಿ ಉದಯವಾಗಿದೆ. ಬುಧನ ಈ ಉದಯದಿಂದಾಗಿ ಕೆಲವು ರಾಶಿಗೆ ಸೇರಿದ ಜನರಿಗೆ ಹೆಚ್ಚಿನ ಲಾಭ ದೊರಕುವುದರೊಂದಿಗೆ ಶುಭ ಫಲಗಳ ಪ್ರಾಪ್ತಿಯಾಗುವುದು. ಹಾಗಾಗಿ ಈ ಅವಧಿಯಲ್ಲಿ ಯಾವ ರಾಶಿಗೆ ಸೇರಿದ ಜನರು ಬುಧನ ಉದಯದಿಂದಾಗಿ ಅದೃಷ್ಟಶಾಲಿಗಳಾಗಲಿದ್ದಾರೆ ಎಂದು ತಿಳಿಯಲು ಈ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. budh uday ಎರಡು ಸಾವಿರದ ಇಪ್ಪತ್ತೈದು. ಒಂದು. ಕಟಕ ರಾಶಿ. ಬುಧ ಗ್ರಹದ ಉದಯವು ಕಟಕ ರಾಶಿಗೆ ಸೇರಿದ ಜನರ ಜಾತಕದ ಒಂಬತ್ತನೇ ಮನೆಯ ಮೇಲೆ ಪ್ರಭಾವ ಬೀರಲಿದೆ. ಈ ಮನೆಯು ಅದೃಷ್ಟ, ಪ್ರಯಾಣ, ಉನ್ನತ ಶಿಕ್ಷಣ ಮತ್ತು ಗುರುವಿನೊಂದಿಗೆ ಸಂಬಂಧವನ್ನು ಹೊಂದಿದೆ. ಹಾಗಾಗಿ ಕಟಕ ರಾಶಿಗೆ ಸೇರಿದ ಜನರು ತಮ್ಮ ಜೀವನವನ್ನು ಸಾಕಷ್ಟು ಅರ್ಥ ಮಾಡಿಕೊಳ್ಳುವರು. ಈ ಅವಧಿಯಲ್ಲಿ ನಿಮ್ಮ ಯೋಚನೆಗಳು ಸಕಾರಾತ್ಮಕವಾಗಿರುವುದು ಮತ್ತು ನೀವು ಹೊಸ ಉತ್ಸಾಹದೊಂದಿಗೆ ನಿಮ್ಮ ಗುರಿಯತ್ತ ಮುಂದೆ ಸಾಗುವಿರಿ. ಈ ರಾಶಿಗೆ ಸೇರಿದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದರೆ ಅಥವಾ ವಿದೇಶದಲ್ಲಿ ಓದಬೇಕೆಂಬ ಆಸೆಯನ್ನು ಹೊಂದಿದ್ದರೆ ಈ ಸಮಯವು ಸಾಕಷ್ಟು ಲಾಭದಾಯಕವಾಗಿರುವುದು. ಈ ಅವಧಿಯಲ್ಲಿ ನಿಮಗೆ ಆಧ್ಯಾತ್ಮಿಕತೆಯಲ್ಲಿ ಮುಂದೆ ಸಾಗಲು ಉತ್ತಮ ಮಾರ್ಗದರ್ಶಕರು ದೊರಕುವ ಯೋಗವಿದೆ. ಜೊತೆಗೆ ಪ್ರಯಾಣವನ್ನು ಮಾಡುವುದರಿಂದ ನಿಮಗೆ ಹೊಸ ಯೋಚನೆ ಮತ್ತು ಅನುಭವ ದೊರಕಲಿದೆ. ಎರಡು. ಸಿಂಹರಾಶಿ. ಸಿಂಹರಾಶಿಯ ಎಂಟನೇ ಮನೆಯಲ್ಲಿ ಬುಧ ಗ್ರಹದ ಉದಯದ ಪ್ರಭಾವವನ್ನು ನೋಡಬಹುದಾಗಿದೆ. ಈ ಮನೆಯು ಬದಲಾವಣೆ, ಸಂಶೋಧನೆ ಮತ್ತು ರಹಸ್ಯಮಯವಾದ ಮಾಹಿತಿ ಹಾಗೂ ನಿಮ್ಮ ಶಕ್ತಿಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಶಕ್ತಿಯಲ್ಲಿ ಹೆಚ್ಚಳವನ್ನು ನೋಡುವಿರಿ ಮತ್ತು ವಿಷಯಗಳನ್ನು ಮೊದಲಿಗಿಂತ ಉತ್ತಮವಾಗಿ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದುವಿರಿ. ಈ ಅವಧಿಯಲ್ಲಿ ಸಂಶೋಧನೆ, ಫೈನಾನ್ಸ್, ಹೂಡಿಕೆ ಇತ್ಯಾದಿಗಳಿಗೆ ಸಂಬಂಧಿಸಿದ ಜನರಿಗೆ ಹೊಸ ಅವಕಾಶಗಳು ದೊರಕುವ ಯೋಗವಿದೆ. ಹಾಗೆ ಯಾವುದಾದರೂ ರಹಸ್ಯವಾದ ಹಣ ಮತ್ತು ಹೂಡಿಕೆಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಪಡೆಯುವುದರಿಂದ ಹೆಚ್ಚಿನ ಲಾಭ ಗಳಿಸುವ ಸಂಭವವಿದೆ. ಈ ಅವಧಿಯಲ್ಲಿ ನೀವು ಮಾನಸಿಕವಾಗಿ ಬಲದಿಂದಿರುವಿರಿ. ಹಾಗೆ ಯಾವುದಾದರೂ ವೈಯಕ್ತಿಕ ವಿಷಯಗಳು ನಿಮ್ಮ ಪರವಾಗಿರುವ ಸಂಭವವಿದೆ. ಮೂರು. ವೃಶ್ಚಿಕ ರಾಶಿ. ಬುಧ ಗ್ರಹದ ಉದಯವು ವೃಶ್ಚಿಕ ರಾಶಿಗೆ ಸೇರಿದ ಜನರ ಜಾತಕದ ಐದನೇ ಮನೆಯಲ್ಲಿ ಸಂಭವಿಸುವುದು. ಐದನೇ ಮನೆಯು ಕೌಟುಂಬಿಕ ಜೀವನ, ಶಿಕ್ಷಣ, ಕಲಾತ್ಮಕತೆ ಮತ್ತು ಸೃಜನಾತ್ಮಕತೆಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಹಾಗಾಗಿ ಈ ಅವಧಿಯಲ್ಲಿ ನಿಮ್ಮ ಯೋಜನೆಗಳಿಗೆ ಹೊಸ ರೂಪ ದೊರಕುವುದು ಮತ್ತು ನೀವು ನಿಮ್ಮ ಯೋಜನೆಗಳನ್ನು ಉತ್ತಮ ರೀತಿಯಾಗಿ ನಿಭಾಯಿಸುವುದರೊಂದಿಗೆ ಯಶಸ್ಸನ್ನು ಗಳಿಸುವ ಯೋಗವಿದೆ. ಹಾಗೆ ಈ ರಾಶಿಗೆ ಸೇರಿದ ಜನರು ಮಾಧ್ಯಮ, ಡಿಸೈನಿಂಗ್, ನಟನೆ ಇತ್ಯಾದಿ ಕ್ಷೇತ್ರಗಳಿಗೆ ಸಂಬಂಧಿಸಿದ ಜನರಾಗಿದ್ದರೆ ನಿಮಗೆ ಈ ಅವಧಿಯು ಉತ್ತಮವಾಗಿರಲಿದೆ. ಈ ಸಮಯದಲ್ಲಿ ನೀವು ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಮಾತುಕತೆಯ ಮೂಲಕ ಸಂಬಂಧಗಳನ್ನು ಇನ್ನಷ್ಟು ಬಲಗೊಳಿಸುವಿರಿ. ಈ ರಾಶಿಗೆ ಸೇರಿದ ವಿದ್ಯಾರ್ಥಿಗಳು ಓದಿನ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡುವರು ಮತ್ತು ನಿಮ್ಮ ಫಲಿತಾಂಶದಲ್ಲಿ ಸಾಕಷ್ಟು ಸುಧಾರಣೆಯನ್ನು ಹೊಂದುವ ಅವಕಾಶ ಲಭಿಸಲಿದೆ. ನಾಲ್ಕು. ಧನುರ್ರಾಶಿ. ಧನುರ್ರಾಶಿಯ ನಾಲ್ಕನೇ ಮನೆಯಲ್ಲಿ ಬುಧ ಗ್ರಹದ ಉದಯವಾಗುವುದು. ಈ ಮನೆಯು ವೈಯಕ್ತಿಕ ಜೀವನ, ಭಾವನಾತ್ಮಕತೆ, ತಾಯಿ ಮತ್ತು ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದೆ. ಹಾಗಾಗಿ ಈ ಸಮಯದಲ್ಲಿ ಧನುರ್ರಾಶಿಗೆ ಸೇರಿದ ಜನರು ತಮ್ಮ ಮನೆ ಮತ್ತು ಮನೆಯವರೊಂದಿಗೆ ಉತ್ತಮ ಕ್ಷಣಗಳನ್ನು ಕಳೆಯುವ ಅವಕಾಶ ಲಭಿಸುವುದು. ಮನೆಯಲ್ಲಿ ಮಾತುಕತೆಯ ಮೂಲಕ ಮತ್ತು ಉತ್ತಮ ಸಾಮರಸ್ಯವನ್ನು ಹೊಂದುವ ಮೂಲಕ ಸಕಾರಾತ್ಮಕ ವಾತಾವರಣವಿರಲಿದೆ. ನೀವು ಆಸ್ತಿಗೆ ಸಂಬಂಧಿಸಿದಂತೆ ಯಾವುದಾದರೂ ನಿರ್ಧಾರವನ್ನು ತೆಗೆದುಕೊಳ್ಳಬೇಕೆಂದಿದ್ದರೆ ನಿಮ್ಮ ಬುದ್ಧಿಶಕ್ತಿಯಿಂದಾಗಿ ನಿಮಗೆ ಉತ್ತಮ ಫಲಗಳು ದೊರಕುವುದು. ಈ ಅವಧಿಯಲ್ಲಿ ನೀವು ಮಾನಸಿಕ ಶಾಂತಿ ಮತ್ತು ಭಾವನಾತ್ಮಕವಾಗಿ ಉತ್ತಮ ಆರೋಗ್ಯವನ್ನು ಹೊಂದುವಿರಿ. ಓದು ಮತ್ತು ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಮನೆಯವರ ಸಂಪೂರ್ಣ ಬೆಂಬಲವು ನಿಮಗೆ ಈ ಅವಧಿಯಲ್ಲಿ ದೊರಕುವುದು.
ಐದು. ಮೀನರಾಶಿ. ಮೀನರಾಶಿಗೆ ಸೇರಿದ ಜನರು ಈ ಸಮಯದಲ್ಲಿ ತಮ್ಮ ವೃತ್ತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಬಲದಿಂದಿರುವರು. ಏಕೆಂದರೆ ಈ ಸಮಯದಲ್ಲಿ ನಿಮ್ಮ ರಾಶಿಯಲ್ಲಿ ಬುಧನ ಉದಯವಾಗಿದೆ. ಅಂದರೆ ಬುಧನು ನಿಮ್ಮ ಲಗ್ನದ ಮನೆ ಅಂದರೆ ಮೊದಲ ಮನೆಯಲ್ಲಿ ಉದಯವಾಗಿದ್ದಾರೆ. ಇದರಿಂದಾಗಿ ಬುಧನ ನೇರ ಪ್ರಭಾವವು ನಿಮ್ಮ ವ್ಯಕ್ತಿತ್ವ, ಆಲೋಚನೆ ಮತ್ತು ಆತ್ಮವಿಶ್ವಾಸದ ಮೇಲೆ ಬೀರಲಿದೆ. ಹಾಗಾಗಿ ಈ ಅವಧಿಯಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವುದೆಲ್ಲ ಆಲೋಚನೆಗಳಿದ್ದವೋ ಅವುಗಳನ್ನೆಲ್ಲವನ್ನು ನೀವು ಸ್ಪಷ್ಟವಾಗಿ ವ್ಯಕ್ತಪಡಿಸಲು ಸಾಧ್ಯವಾಗುವುದು. ಈ ಅವಧಿಯಲ್ಲಿ ನೀವು ಸಾಕಷ್ಟು ಸಕ್ರಿಯರಾಗುವಿರಿ ಮತ್ತು ಸ್ಪಷ್ಟ ಆಲೋಚನೆಗಳೊಂದಿಗೆ ಮುಂದೆ ಸಾಗುವಿರಿ. ಜನರು ನಿಮ್ಮ ಮಾತನ್ನು ಸರಿಯಾಗಿ ಸ್ವೀಕರಿಸುವರು. ಹಾಗೆ ಜನರು ನಿಮ್ಮ ಅಭಿಪ್ರಾಯಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುವರು. ಜೊತೆಗೆ ಈ ಅವಧಿಯಲ್ಲಿ ತಮ್ಮ ಭಾವನೆಗಳನ್ನು ಉತ್ತಮವಾಗಿ ವ್ಯಕ್ತಪಡಿಸಲು ಆಗದಿರುವ ಜನರು ಕೂಡ ತಮ್ಮ ಮಾತನ್ನು ಉತ್ತಮ ರೀತಿಯಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗಲಿದೆ. ಜೀವನ ಮತ್ತು ಪ್ರಗತಿಗಾಗಿ ಸಾಕಷ್ಟು ಸಕಾರಾತ್ಮಕ ಅವಕಾಶಗಳನ್ನು ಪಡೆಯುವ ಯೋಗವೂ ಕೂಡ ದೊರಕಲಿದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.